ವೀಕ್ಷಕರೇ, ಕೊತ್ತಗೆರೆ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಚಿಕ್ತಾಯಮ್ಮ ಅವರು ಆಯ್ಕೆಯಾಗಿದ್ದಾರೆ. ಅವರನ್ನು ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿ ಮಾತನಾಡಿಸುತ್ತಿದ್ದಾರೆ. ಬನ್ನಿ, ಏನು ಹೇಳಿದ್ದಾರೆ ಕೇಳೋಣ.
ನಿಮ್ಮ ಹೆಸರು?
ನನ್ನ ಹೆಸರು ಕೊತ್ತಗೆರೆ ಗ್ರಾಮ ಪಂಚಾಯಿತಿಯ ಸದಸ್ಯ ಇದು ಚಿಕ್ತಾಯಮ್ಮ ಕೃಷ್ಣಪ್ಪ. ನಾನು 4 ವರ್ಷ ಅವಧಿಯಲ್ಲಿ ಸದಸ್ಯರಾಗಿದ್ದೆ. ಈಗ ನನ್ನ ಅಧ್ಯಕ್ಷರಾಗಿ ಮಾಡಿದವರೇ. ಎಲ್ಲ ಸದಸ್ಯರಿಗೂ, ಎಲ್ಲ ಮುಖಂಡರಿಗೂ ಧನ್ಯವಾದಗಳು.
ಓಕೆ ಮೇಡಮ್. ಇವಾಗ ಮೇಡಮ್, ನೀವು ಅಧ್ಯಕ್ಷ ಆಗಿದ್ದೀರಾ, ಏನು ಕೆಲಸ ಮಾಡಿಸ್ಬೇಕು ಅಂತಿದ್ದೀರಾ ಮುಂದೆ?
ಮುಂದೆ ಕೆಲಸಗಳನ್ನು ಸರಿಯಾಗಿ ಮಾಡಿಕೊಂಡು ಹೋಗುತ್ತೇವೆ. ಈ ಉಳಿದ ಕೆಲಸಗಳನ್ನು ನನ್ನ ಅವಧಿ ಎಷ್ಟು ಕಾಲ ಇರ್ತದೆ ಅಷ್ಟು ಕಾಲ ಅವಧಿಯಲ್ಲಿ ಮಾಡುತ್ತೇವೆ.
ಏನು ಸಮಸ್ಯೆ ಇದೆ ಮೇಡಮ್ ನಿಮ್ಮೂರಲ್ಲಿ ಕೆಲಸಗಳು?
ಇನ್ನು ಏನು ಸಮಸ್ಯೆ ಏನಿಲ್ಲ. ಈ ರೋಡ್ಗಳು, ರೋಡಿಂದ ಸಮಸ್ಯೆ ಐತೆ.
ನೀರಿಂದು?
ನೀರಿನ ಸಮಸ್ಯೆ ಐತೆ, ಲೈಟಿನ ಸಮಸ್ಯೆ ಐತೆ. ಅವು ಮುಂದೆ ಮಾಡಬೇಕು.
ಮಾಡಬೇಕು ಅಂತ ಇದ್ದೀರಾ?
ಇದ್ದೀವಿ.
ಹಾಂ, ಓಕೆ ಮೇಡಮ್.
ಮುಂದೆ ಉಗಾದಿ ಹಬ್ಬ ಬರ್ತಾ ಇದೆ. ಎಲ್ಲ ಮುಖಂಡರಿಗೂ, ಎಲ್ಲ ಸದಸ್ಯರಿಗೂ ಧನ್ಯವಾದಗಳು.
ಯುಗಾದಿ ಶುಭಾಶಯಗಳು.
ಊರಿನ ಜನರಿಗೂ ಹೊಸ ಧನ್ಯವಾದಗಳು.
ಯುಗಾದಿಯ ಶುಭಾಶಯಗಳು.
ಶುಭಾಶಯಗಳು.
ಯುಗಾದಿ ಹಬ್ಬದ ಶುಭಾಶಯಗಳಂತ ಹೇಳಿ.
ಉಗಾದಿ ಹಬ್ಬದ ಶುಭಾಶಯಗಳು.
Okay madam.